ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ವಲ್ಪ ಜನ ಕೇಳಾಕತ್ತಿದ್ರಿ ಕಾಮೆಂಟ್ದಾಗ, ಯಾಕಕ್ಕ ಮೆಸ್ ಅಂದ್ರೆ ವಿಡಿಯೋಸ್ ಹಾಕ್ತಿಲ್ಲ ರೀಸೆಂಟಾಗಿ, ತುಂಬ ಜಾಸ್ತಿ ಕಡಿಮೆ ಹಾಕ್ತಿದ್ರು ಅವಾಗವಾಗ, ಯಾಕೆ ಏನಾಯಿತು ಅಂಥೇಳಿ. ಇನ್ಸ್ಟಾಗ್ರಾಮ್ದಾಗ ಕೂಡ ತುಂಬ ಜನ ಕೇಳಿದ್ರಿ. ಸೊ ಏನಿಲ್ಲ, ಸ್ವಲ್ಪ ಹಾಗೆ ನಾನೇ ಸ್ವಲ್ಪ ಯಾಕೋ ಗೊತ್ತಿಲ್ಲ ವಿಡಿಯೋಗಳಿಂದ ಒಂದು ಸ್ವಲ್ಪ ದೂರ ಉಳ್ದೇನೆ ಅಷ್ಟೇ, ಮತ್ತೇನಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಖಂಡಿತ ವಿಡಿಯೋಗಳನ್ನ ಶೇರ್ ಮಾಡ್ತೇನಂತ. ಒಬ್ಬರು ಸಿಸ್ಟ್ರ್ ಅಂತೂ ಅಳಾಕತ್ಬಿಟ್ಟಿದ್ರು, ಎಷ್ಟು ಮಿಸ್ ಮಾಡ್ಕೊಂಡೆ ಹಾಗೆ ಹಿಂಗೆ ಅಂತೇಳಿ. ಅದೆಲ್ಲ ಹೇಳ್ತಾ ಹೋದರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಇವತ್ತಿನ ಟಾಪಿಕ್ ಹೇಳೋಣಂತ ಮೇನಾಗಿ ಹೆಂಗೆ ಒಬ್ಬರು ಸಿಸ್ಟ್ರು ಅವರ ವ್ರತ ಎಲ್ಲ ಮಾಡಿಬಿಟ್ಟು ಅವರ ಪ್ರೇಮಿನ ಉಳಿಸ್ಕೊಂಡ್ರು ಅಂತೇಳಿ ಹೇಳ್ತೇನಂತ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ಆದಷ್ಟು ಎಲ್ರಿಗೂ ಶೇರ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಸೊ ಇವತ್ತಿನ ಸ್ಟೋರಿ ಬಂದು ಏನಪ್ಪ ಅಂದರೆ, ನನಗೆ ಇವರು ತುಂಬ ದಿನಗಳ ಹಿಂದೆಯೇ ಮೆಸೇಜ್ ಮಾಡಿದರು. ಸೊ ಅವರು ಏನಪ್ಪ ಅಂದರೆ, ಅವ್ರಿಗೆ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ಅಕ್ಕ ಒಂದು ಹುಡುಗನ, ಸೊ ಅದಕ್ಕಾಗಿ ಅವನ್ನ ಪಡ್ಕೋಬೇಕು, ನಾನು ಏನು ಮಾಡಬೇಕು ಅಂಥೇಳಿ ಕೇಳಿದರು. ಸೊ ಅವನಿಗೆ ಆಲ್ಮೋಸ್ಟ್ ಇಬ್ಬರು ಚೆನ್ನಾಗೇ ಅರ್ನಿಂಗ್ಸ್ ಮಾಡ್ತಾಯಿದ್ರು, ದುಡಿತಾ ಇದ್ದಾರೆ. ಸೊ ಆದ್ರೂ ಮನೇಲಿ ಒಪ್ಪಿಗೆ ಇಲ್ಲ, ಆದರೂ ನಾನು ಅವನ್ನೇ ಮದುವೆ ಆಗಬೇಕು ಅಂತ ಕೇಳಿದ್ರು ಅವರು. ನಾನು ಹೇಳಿದ್ದಿಷ್ಟೇ, ನಿಮ್ಮ ಹಣೆ ಬರಹದಲ್ಲಿ ಅವನ ಹೆಸರೇ ಬರ್ದಿದ್ರೆ ಅಥವಾ ಅವನು ನಿಮ್ಮ ಜೀವನಕ್ಕೆ ಆಧಾರ ಆಗೋ ಥರ ಇದ್ದರೆ ಅಥವಾ ನಿಮ್ಮ ಲೈಫು ಅವನ ಜೊತೆಗೇ ಚೆನ್ನಾಗಿ ಇರುತ್ತೆ ಅನ್ನೋದ್ರೆ ಆದರೆ ರಾಯರು ಖಂಡಿತ ಕೈ ಬಿಡೋದಿಲ್ಲ, ಒಂದು ಮಾಡ್ತಾರೆ. ಮತ್ತು ನಿಮಗೇನಾದರೂ ಅವನಿಂದ ತೊಂದರೆ ಆಗೋದಿದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ತುಂಬ ಕೆಟ್ಟದ್ದೇನಾದರೂ ನಡೆಯೋದಿದ್ದರೆ ಅವನಿಂದ ನಿಮಗೆ ರಾಯರ ಆಶೀರ್ವಾದ ಸಿಕ್ಕಿದ್ದೇ ಆದರೆ ಖಂಡಿತ ದೂರ ಮಾಡ್ತಾರೆ. ಏಕೆಂದರೆ ರಾಯರ ಆಶೀರ್ವಾದ ಇದ್ದವ್ರಿಗೆ ಯಾರಿಗೂ ನೋವು, ಕಷ್ಟ, ಸಂಕಟ ಬರೋಕೆ ಬಿಡೋಂಗಿಲ್ಲ. ಸೊ ಅದನ್ನು ದೂರ ಮಾಡ್ತಾರೆ ರಾಯರು. ಹಾಗಾಗಿ ನಿಮಗೇನಾದರೂ ಅವರಿಂದ ಪ್ರಾಬ್ಲಮ್ಸ್ ಆಗೋ ಆಗತ್ತೆ ಅನ್ನೋದಾದರೆ ಖಂಡಿತ ದೂರ ಮಾಡ್ತಾರೆ. ಏನೂ ಇಲ್ಲ, ನೀವಿಬ್ಬರು ಚೆನ್ನಾಗಿರ್ತೀರ ಅನ್ನೋದಾದರೆ ಪರವಾಗಿಲ್ಲ, ಒಂದು ಮಾಡ್ತಾರೆ, ಟ್ರೈ ಮಾಡಿ ಅಂತ ಹೇಳಿದ್ದೆ. ಸೊ ಅವರು ಇಬ್ಬರು ಹೋದ ಒಂದು ವರ್ಷದ ಹದಿನಾಲ್ಕನೇ ತಾರೀಕು ಏನಾಗ್ತೈತಿ, ಪ್ರೇಮಿಗಳ ದಿನಾಚರಣೆದಂದು ಮದುವೆ ಆಗ್ತಾರೆ. ಸೊ ಅದರ ನಂತರನೇ ಲೈಫ್ ಅಲ್ವಾ, ನಿಜವಾಗ್ಲೂ ಗೊತ್ತಾಗೋದು ಏನು, ಎಂಥ ಪ್ರೀತಿ ಹೇಗೆ ಏನು ಅಂಥೇಳಿ. ಆಮೇಲೆ ಏನಾಗುತ್ತೆ, ಬರ್ಬರ್ತಾ ಬರ್ಬರ್ತಾ ಕೆಲಸದ ಒತ್ತಡಕ್ಕೆ ಜಾಸ್ತಿ ಅವ ಡ್ರಿಂಕಿಂಗ್ ಅಂದರೆ ಡ್ರಿಂಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅವಳು ತುಂಬ ಬೇಜಾರಲ್ಲಿ ನನಗೆ ಅವಾಗವಾಗ ಹೇಳ್ಕೊತಿದ್ಲು, ಈ ಥರ ತುಂಬ ಡ್ರಿಂಕ್ಸ್ ಮಾಡ್ತಾನೆ, ಮನೆಗೆ ಬರೋದಿಲ್ಲ ಸರಿಯಾಗಿ, ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ ಅಕ್ಕ, ತುಂಬ ಬೇಜಾರಾಗತ್ತೆ, ಅಪ್ಪನ ಮನೆ ಅಪ್ಪ ಅಮ್ಮನ ಮನೆಗೂ ಹೋಗೋಕ್ಕಾಗಲ್ಲ, ಈ ಕಡೆ ಯಾರಿಗೆ ಹೇಳಬೇಕು ಏನೂ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಯಿದ್ರು. ಸೊ ನಾನು ಹೇಳ್ತಾ ಇದ್ದೆ, ಇಲ್ಲ ಏನಾಗಲ್ಲ, ಇದೊಂದು ಪರೀಕ್ಷೆ ಅಂದ್ಕೊಳ್ಳಿ, ಏನಾಗಲ್ಲ, ರಾಯರು ನಿಮ್ಮ ಕೈ ಬಿಡೋಂಗಿಲ್ಲ. ನೀ ಅವಳು ಎಷ್ಟಂದರೆ ಅವನ್ನ ಪಡಿಬೇಕಂದ್ರೆ ದಿನಕ್ಕೆ ಆ ಒಂದು ನಾಲ್ಕೈದು ಮಠಕ್ಕೆ ಹೋಗ್ತಾಳಂತೆ. ಅವ್ರ ನಿಯರ್ ಬೈ ಇರುವಂಥ ಮಠಗಳಿಗೆ ಒಂಥರ ಹೇಳ್ಬೇಕಾದ್ರೆ ಹುಚ್ಚು ಥರ ಸುತ್ತಿದ್ದಾಳೆ. ಮಠಗಳಿಗೆ ಹೋಗೋದೇ ಹೋಗೋದು. ಇವತ್ತು ಈ ಮಠದಲ್ಲಿ ಏನಾದರೂ ಪೂಜೆ ಪುನಸ್ಕಾರ ಮಾಡಿದರೆ ಮತ್ತೆ ಮತ್ತೆ ಏನಾದರೂ ಕೆಲಸದ ಮೇಲೆ ಹೊರಗಡೆ ಬೇರೆ ಕಡೆ ಹೋಗಿದ್ರೆ ಅಲ್ಲಿರೋ ಮಠಗಳಿಗೆ ಹಿಂಗೆ ಅವ್ರ ಊರಲ್ಲಿ ಆಲ್ಮೋಸ್ಟು ತುಂಬ ಮಠಗಳದಾವಂತ. ಒಂದು ಮೂರು ಮಠ ಏನೋ ಅದಾವಕ್ಕ, ಆದರೆ ದೂರ ದೂರ ಆದರೂ ಅಲ್ಲಿ ಹೋಗಿದ್ದೀನಿ. ಬಿಟ್ಟು ಬೇರೆ ಊರಲ್ಲಿ, ನಮ್ಮೂರು ಬಿಟ್ಟು ಬೇರೆ ಊರಲ್ಲಿ ಕೂಡ ಅಲ್ಲಿ ಎಲ್ಲ ಹೋಗ್ತೀನಿ. ಈ ಥರ ದಿನಕ್ಕೆ ಹಂಗೆ ಹೇಳಬೇಕಂದ್ರೆ ನಾಲ್ಕೈದು ಮಠಗಳೆಲ್ಲ ಸುತ್ತಿದ್ದೀನಿ ಅಕ್ಕ ಅಂತ ಹೇಳ್ಕೊಂಡಿದ್ರು. ಸೊ ಹಾಗೆಲ್ಲ ಮಾಡಿ ಕಡಿಕ ಒಂದು ಆ ಜೋಡಿಗೆ ಈ ಥರ ಆಗತ್ತೆ, ಬರ್ಬರ್ತಾ ಅವ್ನು ತುಂಬ ಆರೋಗ್ಯ ಸಮಸ್ಯೆ ಬಂದ್ಬಿಡತ್ತೆ. ಆಮೇಲೆ ಅವನಿಗೆ ಎದ್ದು ತಿರ್ಗಾಡೋಕ್ಕೂ ಆಗಂಗಿಲ್ಲ, ಆ ರೀತಿ ಆಗಿಬಿಡ್ತಾನೆ. ಆವಾಗ ಅವ ಕುಡಿಯೋಕೆ ಹೋಗೋಕ್ಕೂ ಆಗಂಗಿಲ್ಲ, ಆದರೆ ಹೆಲ್ತ್ ಪ್ರಾಬ್ಲಮ್ ತುಂಬ ಆಗಿಬಿಟ್ಟಿರ್ತೈತಿ. ಅವಾಗ ಬಿಡ್ತಾನೆ. ಬಟ್ ಏನು ಮಾಡೋದು, ಎಲ್ಲ ಒಳಗಿನ ಏನು ದೇಹದ ಒಳಗಿನ ಅಂಗಗಳಿಗೆ ತುಂಬಾ ಹಾನಿ ಆಗಿಬಿಟ್ಟಿರ್ತೈತಿ. ಹಂಗಿರ್ಬೇಕಾದ್ರೆ ಅವಳು ಪಾಪ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ಕೊಂಬಂದು ಇವ್ನು ನೋಡ್ಕೊತನ ಅವ್ನ್ಗೆ ಹಾಸ್ಪಿಟಲ್ ತೋರಿಸ್ತಿರ್ತಾಳೆ. ಸೊ ರಿಕವರಿ ಆಗಕ್ಕೆ ತುಂಬ ದಿನ ಬೇಕಾಗ್ತೈತಿ. ಹಂಗಿರ್ಬೇಕಾದ್ರೆ ಅಕ್ಕ ಏನಾರು ವ್ರತ ಮಾಡಲಾ, ಏನಾದರೂ ವ್ರತ ಹೇಳ್ತೀರಾ ಅಂತ ಹೇಳಿ ಕೇಳಿದಾಗ ನಾನು ಹೇಳಿದ್ದೆ, ಇಲ್ಲ ರಾಯರಿಗೇ ಕೇಳ್ಕೊಳ್ಳ್ರಿ, ಅವ್ರಿಗೆ ಕೇಳ್ಕೊಂಡು ಮದ್ವೆ ಆಗಿರಂದ್ರೆ ಅವ್ರನ್ನೇ ಕೇಳ್ಕೊರಿ, ಒಳ್ಳೇದು ಮಾಡ್ತಾರೆ ಅಂತ ಹೇಳಿದೆ. ಹಂಗೆ ಅವ್ರು ಅದು ಕಂಡೀಷನ್ ಒಳಗೆ ಅವನ್ನ ರಾಯರ ಮಠಕ್ಕೆ ಮಂತ್ರಾಲಯ ಕೂಡ ಕರ್ಕೊಂಡು ಹೋಗಿ ಬರ್ತಾಳೆ. ಅಲ್ಲಿಂದ ಏನಂತಾರೆ ಪ್ರಸಾದ ಎಲ್ಲ ಕೊಡಿಸಿ, ತೀರ್ಥ ನೀರೆಲ್ಲ ಕೊಡಿಸಿ, ಆಮೇಲೆ ಅದು ಅಲ್ಲಿ ಸಿಗುವಂಥ ಮೃತ್ತಿಕೆ ಪ್ರಸಾದ ಎಲ್ಲ ಕೊಡಿಸ್ತಾಳೆ. ಕೊಡಿಸಿ ಮತ್ತೆ ಮನೆಗೆ ಬಂದು ಎಷ್ಟೋ ವ್ರತಗಳನ್ನ ಮಾಡಿ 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 ಕೊನೆಗೆ ಈಗ ಅವನು ಚೆನ್ನಾಗಾಗಿದ್ದಾನೆ. ಒಂದು ಎರಡು ತಿಂಗಳಾಯ್ತು, ಇವಾಗ ಚೆನ್ನಾಗಾಗಿದ್ದಾನೆ, ಮತ್ತೆ ಕೆಲಸಕ್ಕೆಲ್ಲ ಹೋಗ್ತಾ ಇದ್ದಾನೆ, ತುಂಬ ಖುಷಿಯಾಗಿದ್ದಾರೆ. ಜೋ ಸೊ ಇದು ಇವಾಗ ಅದನ್ನು ರೀಸೆಂಟಾಗಿ ಶೇರ್ ಮಾಡ್ಕೊಂಡ್ರೆ ಅದು ಖುಷಿ ಆಯ್ತಾ. ಹಿಂಗೆ ನಡುವೆ ಕಷ್ಟಗಳು ಬರ್ಬೋದು, ಅದಕ್ಕೆ ರಾಯರೇ ಇಲ್ಲ ಅಂಥೇಳಿ ತೀರ್ಮಾನ ಮಾಡೋಕೆ ಹೋಗಬೇಡ್ರಿ. ಅವರು ಹಂಗೆ ಅಂದ್ಕೊಂಡಿದ್ರು. ಖಂಡಿತ ಮುಂಬರೋ ದಿನಗಳಲ್ಲಿ ಅಂದರೆ ಇವಾಗ ಪರೀಕ್ಷೆ ನಡೀತಿರ್ಬೇಕಾದ್ರೆ ಒಂದೇ ದಿನಕ್ಕೆ ಮುಗಿಯಂಗಿಲ್ಲ. ಒಂದೊಂದು ದಿನ ಚೆನ್ನಾಗಿಟ್ಟು, ಒಂದೊಂದು ದಿನ ಪರೀಕ್ಷೆ ಕೊಟ್ಟು, ಒಂದೊಂದು ದಿನ ಕಾಡಿಸಿ ಆಡಿಸಿ ನೋಡಿ ಆಗೋದೇ ಜೀವನ ಅಲ್ವಾ. ಹಾಗೆ ದೇವರು ಒಂದು ಸಲ ನಂಬಿದರೆ ಯಾವತ್ತೂ ಬಿಡೋದಿಲ್ಲ. ಬಟ್ ನಡುವೆ ಬರುವಂಥ ಒಂದಿಷ್ಟು ಪರೀಕ್ಷೆಗಳಿಗೆ ನೀವು ಸಿದ್ಧರಾಗಬೇಕು. ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೇದಾಗತ್ತೆ, ಆಗೇ ಆಗತ್ತೆ, ಮಾಡೇ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಟೋರಿ ಹೆಂಗೆ ಅನಿಸ್ತು ನಿಮಗೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಹೀಗಿದೇ ರೀತಿ ಮುಂದಿನ ವಿಡಿಯೋಗಳು ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ ಹಾಕಿ ಅಂತ ಒಂದು ಮೋಟಿವೇಶನ್ ಥರ ತೊಗೊಂಡು ನಾನು ಕಂಟಿನ್ಯೂ ಮಾಡ್ತೇನಂತ. So thank you for watching. ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ರೂಢಿ ಮಾಡ್ಕೊಳ್ಳಿ. ರಾಯರು ಒಳ್ಳೇದು ಮಾಡಲಿ. ಶ್ರೀ ಗುರು ರಾಘವೇಂದ್ರ ನಮಃ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.